ಹಲೋ, ಒಬ್ರು ಕಾಣಿಸ್ತಾ ಇಲ್ಲ. ಏನ್ ಇವತ್ತು ಸರ್? ಎಲ್ಲವರು ಸರ್ ಹುಡುಗರು ಇದ್ದಾರಲ್ಲ ಶೆಡ್ ಅಲ್ಲ, ಅಲ್ಲೇನ್ ಮಾಡ್ತಾವ್ರೆ?
ಇಲ್ಲ, ಆ ಕಡೆ ಶೆಡ್ಡಲ್ಲಿದೆ.
ಎಲ್ಲ ಅವರು ಇಲ್ಲ ಅವರೆಲ್ಲ. ಏನಂತಂದಿದು
ರಮ್ಮಿ ಕಣ, ಬೆಳಗ್ಗೆ ಸಾವಿರ ರೂಪಾಯಿ ಹಾಕ್ದೆ, ಇವಾಗ ಐದು ಸಾವಿರ ಮಾಡಿದೀನಿ ನೋಡು. ಇನ್ನೊಂದು ಕಾರ್ಡ್ ಬಂದ್ರೆ ಇನ್ನೊಂದು ಐದು ಸಾವಿರ ಗೆಲ್ಬೋದು. ಇನ್ನೊಂದು ಕಾರ್ಡ್ ಬರಬೇಕು.
ಹೆಂಗಿದು ಆಡೋದು? ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಗೆದ್ದ?
ಹೌದು.
ಹಾ, ಕಲ್ ತೆಗಿಯೋ.
ನೋಡು, ಇದೊಂದು ಕಾರ್ಡ್ ಬಂತು ಅಂದ್ರೆ ನಮಗೆ ಐದು ಸಾವಿರ ಉಂಡೆ ಹೊಡಿಬೋದು. ಐದು ಸಾವಿರ ಹೊಡೆದ್ರೆ ಇವತ್ತು ಎಲ್ಲರಿಗೂ ಪಾರ್ಟಿ ಮಾಡೋಕ್ಕಾಗತ್ತೆ. ಬೆಳಗ್ಗೆ ಬರೀ ಸಾವಿರ ಹಾಕಿದ್ರೆ ಐದು ಸಾವಿರ ಹೊಡೆದಿದ್ದೀನಿ. ಇದು ಒಂದು ಐದು ಸಾವಿರ ಹೊಡೆದ ಅಂದ್ರೆ ಹತ್ತು ಸಾವಿರ ಪಾರ್ಟಿ.
ಸಾವಿರಕ್ಕೆ ಐದು ಸಾವಿರ ರೂಪಾಯಿ ಆಯ್ತದ?
ಹ್ಞೂ, ಆರು ಜನ ಆಡ್ತೀವಿ. ಆರಲ್ಲಿ ಸಾವಿರ ರೂಪಾಯಿ ಹಾಕಿದ್ರೆ ಆರು ಜನಕ್ಕೆ ಸೇರಿ ನಮಗೆ ಐದು ಸಾವಿರ ಕೊಡ್ತಾರೆ.
ಹೌದಾ? ಬರೀ ಹತ್ತು ಸಾವಿರ ಐತೆ. ಬೆಳಗ್ಗೆ ಫೀಸ್ ಕಟ್ಟು ಅಂತ ಕೊಟ್ಟಿದ್ದು. ಹತ್ತು ಸಾವಿರ ಹಾಕಿದ್ರೆ, ಹತ್ತು ಸಾವಿರ ರೂಪಾಯಿ ಹಾಕಿದ್ರೆ ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಮಾಡ್ಕೋಬೋದಾ?
ಆಡ್ಕೋಬೋದು, ಆರಾಮ ಮಾಡ್ಬೋದು, ಆಡು.
ಫ್ರೆಂಡ್ಸು ಪಾರ್ಟಿಗೆಲ್ಲ ಆಯ್ತದೆ.
ಹೌದು,
ಯಾವ್ದಿದು?
ರಮ್ಮಿ ಟೈಮ್ ಅಂತ.
ಈಗಿದು ಒಂದ್ ಸಾವಿರ ಹಾಕೊಂಡು ಐದ್ ಸಾವಿರ ಮಾಡ್ದೆ ಅಂದಲ್ಲ, ಇದಕ್ಕೆ ಹೆಂಗ್ ಕಾಸು ಹಾಕೋದು?
ಹೌದು,
ಹಾಕೋರೆ ಕಾಸು ಹೊಡಿ, ಕಾಸು ಮಾಡ್ಬೋದಾ ಇದ್ರಲ್ಲಿ?
ಕಾಸು ಮಾಡ್ಬೋದು. ನಿನ್ನ ಹತ್ರ ಇವಾಗ ಕ್ಯಾಶ್ ಇದೆಯಾ, ಅಕೌಂಟಲ್ಲಿ ಇದೆಯಾ?
ಕ್ಯಾಶ್ ಇದೆ.
ಕ್ಯಾಶ್ ಇದ್ರೆ ಹೋಗು, ಎ ಟಿ ಎಮ್ಗೆ ಹೋಗ್ಬಿಟ್ಟು ಫಸ್ಟು ಡೆಪಾಸಿಟ್ ಮಾಡ್ಕೊಂಬಾ.
ಹಾ,
ನಾನು ಹೇಳ್ತೀನಿ, ಹಂಗೆ ಆ್ಯಡ್ ಮಾಡು. ಮಾಡ್ಕೊಂಡು ಒಂದು ಹತ್ತು ಇಪ್ಪತ್ತು ಸಾವಿರ ನಾನು ಮಾಡ್ಕೊಡ್ತೀನಿ. ನೀನು ಹೋಗಿ ಫಸ್ಟು ಡೆಪಾಸಿಟ್ ಮಾಡ್ಕೊಂಬಂದು ನಂಗೆ ಫೋನ್ ಮಾಡು.
ಇಲ್ಲೇ ಇರ್ತೀಯಾ? ಒಂದ್ ಐದ್ ನಿಮಿಷ ಡೆಪಾಸಿಟ್ ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ಇಲ್ಲೇ ಇರ್ತೀನಿ, ಹೋಗಿ ಆರಾಮ ಬಾ.
ಅಲ್ಲ, ಮಾಡ್ಕೋಬೋದಲ್ವಾ?
ನಾನು ಇನ್ನೂ ರಮ್ಮಿ ಆಡ್ತಾ ಇರ್ತೀನಿ, ಮಾಡ್ಕೋಬೋದು ಆರಾಮ. ನೋಡು, ನಾನೇ ಇವಾಗ ಹತ್ತು ಸಾವಿರ ಮಾಡಿದ್ದೀನಿ, ಇನ್ನೊಂದು ಐದು ಸಾವಿರ ಮಾಡ್ತೀನಿ, ವಿಡ್ರಾ ಮಾಡ್ತೀನಿ.
ಹಾ
ನಿನಗೂ ಮಾಡ್ಕೊಡ್ತೀನಿ, ಹೋಗು ಆರಾಮಾಗಿ ಡೆಪಾಸಿಟ್ ಮಾಡ್ಕೊಂಬ, ತಲೆ ಕೆಡ್ಸ್ಕೊಂಬೇಡ.
ಸರಿ, ಹಂಗಾರೆ
ಹತ್ತು ಸಾವಿರ ಡೆಪಾಸಿಟ್ ಮಾಡು, ನಾನು ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಮಾಡ್ಕೊಡ್ತೀನಿ, ನೀನು ಗೆಲ್ಲುವಂತೆ ಹೋಗ್ಬಾ. ಹೋಗಿ ಡೆಪಾಸಿಟ್ ಮಾಡ್ಕೊಂಬಾ, ಹೋಗು.
ಹಂಗಾರೆ ಹೋಗಿ ಡೆಪಾಸಿಟ್ ಮಾಡ್ಕೊಂಡ್ ಬಂದ್ಬಿಡ್ತೀನಿ. ಸರಿ, ಇಲ್ಲೇ ಇರು.
ನಾ ಇಲ್ಲೇ ಇರ್ತೀನಿ, ಹೋಗು, ಎಲ್ಲೂ ಹೋಗಲ್ಲ.
ಹಾ, ಎಲ್ಲೂ ಇಲ್ವಾ? ಬಾ, ಒಂದ್ ನಿಮಿಷ ಬರೋಣ, ಎ ಟಿ ಎಂ ಹತ್ರ ಹೋಗಿ ಬರೋಣ. ಫ್ರೀ ಇದೆಯಾ?
ಅಯ್ಯೋ ಒಂದ್ ರಾಜೇಶ, ಅದು ರಮ್ಯ ಆಪ್ ಅಂತೆ, ಕಾಸು ಮಾಡ್ತಾರಂತೆ. ಒಂದ್ ಸಾವಿರ ರೂಪಾಯಿ ಹಾಕೊಂಡ್ ಹತ್ತು ಸಾವಿರ ಐದ್ ಸಾವಿರ ರೂಪಾಯಿ ಎಲ್ಲ ಮಾಡ್ತಾನಂತೆ, ಐದ್ ಸಾವಿರ ರೂಪಾಯಿ ಎಲ್ಲ. ಅದಕ್ಕೆ ನನ್ನ ಹತ್ರ ಒಂದ್ ಹತ್ತು ಸಾವಿರ ರೂಪಾಯಿ ಕಾಲೇಜ್ ಫೀಸ್ ಇತ್ತು, ಅದಕ್ಕೆ ಆಪ್ ಡೆಪಾಸಿಟ್ ಮಾಡಿ ನಾನು ಆಡ್ ಮಾಡೋಣ ಅಂತ. ಯಪ್ಪ ನಟ ಹಾಕದ್ ಹಾಕ್ಬಿಟ್ಟಿ ನೀನು, ಖುಷಿಗೆ ಬರುತ್ತೆ ಕಾಸು ಅಂತ. ಕಾಲೇಜ್ ಫೀಸ್ ಬೇರೆ ಭಯ ಆಯ್ತಾಯ್ತು ನನ್ಗೆ. ಬಂದ್ರೆ ಖುಷಿನೇ, ಬರುತ್ತೆ ಮಾಡ್ಕೊಡ್ತೀನಿ ಅಂತ ಅಂದವನು. ಏನಾಗುತ್ತೆ ನೋಡೋಣ. ಮಧ್ಯಾಹ್ನ ರಾಜೇಶ ಡೆಪಾಸಿಟ್ ಮಾಡ್ಕೊ ಬಂದೆ. ಹ್ಮ್ ಆಯ್ತು, ನೋಡು ನೋಡು.
ಇನ್ಸ್ಟಾಲ್ ಮಾಡು.
ಬನ್ನ ಎಷ್ಟಾಕ್ಲಿ?
ಆ್ಯಡ್ ಕ್ಯಾಶ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡು.
ಹಾ, ಅದು ಹಾಕ್ಬಿಡ್ಲಾ?
ಸಾವಿರ ಐದು ಸಾವಿರ
ಹಾ,
ಆ್ಯಡ್ ಮಾಡ್ದಾ? ಇವಾಗ ಫೋನ್ ಪೇ ಇದೆಯಲ್ಲ, ಫೋನ್ ಪೇ ಮೇಲೆ ಕ್ಲಿಕ್ ಮಾಡು.
ಇಲ್ಲಿ.
ಹ್ಮ್ ಮಾಡ್ದಾ?
ಹಾ ಹ್ಮ್ ಆಯ್ತು.
ಪಾಸ್ವರ್ಡ್ ಹೊಡಿ ಫೋನ್ ಪೇ ನಿಂದು.
ಹಾ,
ಇದು ವೇಟ್ ಮಾಡು. ಹಾಂ, ಆ್ಯಡ್ ಆಯ್ತು ನೋಡು, ಓಪನ್ ಮಾಡು.
ಯಾವ್ದು ಆಡೋದು ಇದ್ರಲ್ಲಿ? ಯಾವ್ದು ಆಡೋದು, ಹೆಂಗ್ ಆಡೋದು?
ಇದರಲ್ಲಿ ನೀನು ಡೀಲು ಪಾಯಿಂಟ್ಸ್ ರಮ್ಮಿ ಆಡಕ್ ಹೋಗ್ಬೇಡ. ಟೂ not one pool ಆಡು, ಅವಾಗ ಈಸಿಯಾಗಿ ಗೆಲ್ಬೋದು ನೀವು.
Not ಒನ್ನಾ?
ಇವಾಗ ಎಷ್ಟೆಷ್ಟು ಆಡ್ತೀಯ? ಸಾವಿರ ರೂಪಾಯ್ದು ಆಡ್ತೀಯ, ಎರಡು ಸಾವಿರ ರೂಪಾಯ್ದು ಆಡ್ತೀಯ?
ನೀನ್ ಹೆಂಗ್ ಹೇಳ್ತೀಯ ಹಂಗೆ.
ಫಸ್ಟು ಸಾವಿರ ರೂಪಾಯ್ದು ಆಡು.
ಅದೇ ಏನ್ ಮಾಡ್ತಾರ ಅಲ್ಲಿ ಕುತ್ಕೊಂಡೆಲ್ಲ ಹುಡುಗರು? ಹೌದಾ? ನಾ ಹೋಗ್ತೀನಿ ರೀ, ಅಲ್ಲೇ ಏನ್ ಮಾಡ್ತಾರ ನೋಡ್ತೀನಿ. ಏನ್ ಮಾಡ್ತಿದ್ದೀರಪ್ಪ ಎಲ್ಲ ಕುತ್ಕೊಂಡಿಲ್ಲಿ?
ರಮ್ಮಿ ಆಡ್ತಾ ಇದೀವಿ ಬೆಳಿಗ್ಗೆ ಸರ್.
ರಮ್ಮಿ ಮಾಡ್ತಿದ್ದೀರಾ?
ಹೌದು.
ಅವೆಲ್ಲ ಆಡ್ಬೇಡ್ರಿ ಕಣೋ, ನಾವು ಎಲ್ಲ ಆಡ ಆಡಿ ಹಾಳಾಗಿ ಹೋಗಿದ್ದು.
ಸರ್, ನಿಮ್ಗೇನ್ ಗೊತ್ತು? ಹೋಗ್ರಿ, ಸುಮ್ನೆ ಮನೆ ಕೆಳಗೆ ಕೆಲಸ ಮಾಡ್ಕೊಂಡು ಹೋಗ್ರಿ.
ಸರ್,
ನಮ್ ದುಡ್ಡು ನಮ್ ಇಷ್ಟ, ನಾವ್ ಹೆಂಗನ ಆಡ್ತೀವಿ, ನೀವೇನ್ ಸೆಂಟರ್
ಬೆಳಿಗ್ಗೆ
ಏಯ್ ಏನು
ಹಾಕೊಂತೀರಾ?
ಐದ್ ಸಾವಿರ ಹೊಡ್ದವನಂತೆ ಅವನು.
ಹೊಡಿಲಿ, ನಿನ್ಗೆಲ್ಲಿಂದ ಬರ್ತದೆ ದುಡ್ಡು? ನಿನಗೆ ಎಲ್ಲಿಂದ ಬರ್ತದೆ ದುಡ್ಡು?
ಸರ್, ಎಲ್ಲೋ ಏನೋ ಮ- ಏನೋ ಮಾಡ್ಕೊ ಅಂದ್ರೆ ಇನ್ನ ಸಾವಿರ ಸಾವಿರ ಹಾಕ್ತಾನ ಸರ್.
ನೋಡಪ್ಪ, ನಿಮ್ಮ ಹಣೆ ಬರ, ಆಡ್ಬೇಡಿ. ಆನ್ಲೈನ್ ಆಡಿದ್ರೆ ಚೆನ್ನಾಗಿರಲ್ಲ, ಅವೆಲ್ಲ ದುಡ್ಡು ಕಳ್ಕೊತೀರಾ, ಸುಮ್ನೆ ವೇಸ್ಟು.
ಸರ್, ನಾವೇನ ಮಾಡ್ಕೊಂತೀವಿ, ನಿಮ್ ಕೆಲಸ ಮಾಡ್ಕೊಂಡ್ ನೀವ್ ಹೋಗ್ರಿ ಫಸ್ಟ್. ತಲೆ ತಿನ್ಬಿಡ್ರಿ
ನಿನ್ಗಿದು ಬೇಕಿತ್ತ ಮಗನೇ, ವಾಪಸ್ಸು
ಆಯ್ತು, ಏನೋ ಮಾಡೋ ಹೋಗ್ರಪ್ಪ, ಏನೋ ಮಾಡೋ ಹೋಗ್ರಿ.
ತಂಬಿ, ಈ ಕಾರ್ಡ್ ಬಿಡು, ನೀನು ಈ ಕಾರ್ಡ್ ಬಿಸಾಕು.
ಒಂಟೋಗು ಶಿವನೇ ಬ್ಯಾಗು
ಏ ಬೇಡ, ಇದ್ ಇದ್ ಹೊಡಿತೇನ.
ಬೇಡ ಕಣ, ಅದು ಬಿಡು.
ಇಡೀ.
ಐದ್ ಹೊಡಿಯೋಣ ಇರು.
ಸರಿ, ನಿನ್ ಇಷ್ಟ, ಹೊಡಿಯಪ್ಪ.
ಅಯ್ಯೋ.
ನೋಡು, ನಾನು ಹೇಳ್ದೆ.
ಇದು ಅಂತ ಹೇಳ್ದೆ ನಿಂಗೆ.
ಹತ್ತು ಮಾಡಿದ ಇನ್ನ ಐದ್ ಸಾವಿರ ಆಯ್ತಾ?
ಹಾ.
ಕೊಡಿಲ್ಲ, ನಾನ್ ತಿನ್ ಕೊಡು.
ಹೋಗು, ಕೊಟ್ಬಿಡು, ಐದ್ ಸಾವಿರ ಹೊಟ್ಟೋಗೈತೆ, ಕಾಲೇಜ್ ಫೀಸ್ ಕಟ್ಬೇಕು.
ತಲೆನೇ ಕೆಟ್ಬಿಟ್ರ ನಾನು ಮಾಡ್ಕೊಡ್ತೀನಿ, ನೀನ್ ಆರಾಮಾಗಿರು. ನನ್ ಸ್ವಲ್ಪ ಫ್ರೀ ಆಗ್ಬಿಡು, ನಾನು ಮಾಡ್ಕೊಡ್ತೀನಿ ನಿನ್ನ.
ಏನಾಯ್ತಾಯ್ತು?
ಕೊಡು ಕೈಯೇ, ಕೊಡು ಕೈಯೇ. ನೋಡಿ ಇಲ್ಲಿ ಇಪ್ಪತ್ತೈದು,
ನೋಡಿ ಇಲ್ಲಿ ಇಪ್ಪತ್ತೈದು. ಫಸ್ಟ್ ಈಗ ಗೋಬಿ ತಿನ್ನೋಣ, ಆಮೇಲೆ ಸಾಯಂಕಾಲಕ್ಕೆ ನೋಡೋಣ. ಬರ್ರಿ, ಗೋಬಿ ತಿನ್ನೋಣ ಎಲ್ಲ. ಅಪ್ಪ ಕಾಲೇಜ್ ಫೀಸ್ ಹೆಂಗ ಆಯ್ತು ಅಪ್ಪ. ಬರ್ರ, ಗೋಬಿ ತಿನ್ನೋಣ ಈಗ ಎಲ್ಲ.
ಬರ್ರ.
ಏನ್ ತಿಂತಾರೆ ತಿಂದ್ರೆ ಗೋಬಿ ಐತೆ, ಎಗ್ ರೈಸ್ ಐತೆ, ಆಮ್ಲೆಟ್ ಏನ್ ಬೇಕು ಕೊಡ್ರಿ. ಸುಮಣ್ಣ, ಹುಡುಗರಿಗೆ ಏನ್ ಬೇಕು ಯಾರು ಕೊಡ್ರಿ.
ಇಪ್ಪತ್ತೈದು ಸಾವಿರ ಹೊಡೆದವನೇ ಅಣ್ಣ ಇವತ್ತು ರಮ್ಮಿಯಲ್ಲಿ, ಅದಕ್ಕೆ ಪಾರ್ಟಿ.
ಏನ್ ಏನ್ ಬೇಕು ಯಾರು ಕೊಟ್ಬಿಡ್ರಣ.
ಬರ ಎಲ್ಲ ಅಲ್ಲವಣ ಅಡ್ಡಕ್ಕೆ ಹೋಗೋಣ ಬರ. ಈ ಸಿಗರೇಟ್ ತರ್ಸ್ಕೊಂಡ್ ಹೊಡ್ಯೋಣ ಬರ್ರಿ ಇವಾಗ.
ನೋಡೋಣ.
ಸರಿ.
ಅಪ್ಪ,
ಟೀ ಸಿಗರೇಟ್ ತರ್ಸೋ ಅಲ್ಲ ಅಣ್ಣ ಗೆದ್ದವನೇ ಕೊಡ್ತಾನ, ತಗೊಂಡ್ಬರ್ರಿ ಹೋಗ್ರಿ.
ಫೋನ್ ಪೇ ಫೋನ್ ಪೇ ಮಾಡ್ತೀನಿ ಹೋಗ್ರಿ.
ಅಲ್ಲಿ ಹೋಗ್ರಿ, ಬೇಕ್ರಿಗೆ ಫೋನ್ ಪೇ ಮಾಡ್ತಾರೆ ಬರತ್ತವ್ರಿಗೆ.
ಇನ್ನೊಂದ್ ಹತ್ತು ಸಾವಿರ ಆಗ್ಬಿಡೋಣ.
ಏ ಬೇಡ, ಅದ್ರಲ್ಲಿ ಒಂದ್ಸಲಿ ಕೊಟ್ರೆ ಮತ್ತೆ ಮತ್ತೆ ಕೊಡಲ್ಲ. ನೀನು ಆರಾಮಾಗಿ ವಿಡ್ರಾ ಮಾಡ್ಕೋ. ವಿಡ್ರಾ ಮಾಡ್ಕೊಂಡು ಹತ್ತು ಸಾವಿರ ಫಸ್ಟ್ ಕಾಲೇಜ್ ಫೀಸ್ ಕಟ್ಟು, ಆಮೇಲೆ ಮಿಕ್ಕಿದ್ದನ್ನ ಸಾಯಂಕಾಲ ಪಾರ್ಟಿ ಮಾಡೋಣ. ಅಲ್ಲಿವರೆಗೂ ಸುಮ್ನೆ ಆಡಿ ಎಡವಟ್ ಮಾಡ್ಕೊಂಬೇಡ. ವಿಡ್ರಾ ಮಾಡ್ಕೊ ಫಸ್ಟ್.
ಅಲ್ಲ, ಬಂದ್ರೆ ಅಂತ ತಿರ್ಗಾ.
ಬೇಡ ಬೇಡ ಬೇಡ, ವಿಡ್ರಾ ಮಾಡ್ಕೋ ಸಾಕು. ಬಂದಿರೋಷ್ಟು ಖುಷಿ ಪಡು ಸಾಕು. ಬಂದಿರೋದು ವಿಡ್ರಾ ಮಾಡ್ಕೋ, ಕಾಲೇಜ್ ಫೀಸ್ ಕಟ್ಕೋ, ಸಾಯಂಕಾಲ ಪಾರ್ಟಿ ಮಾಡೋಣ.
ಹ್ಮ್ ಸರಿ.
ಸರಿನಾ? ನಾನು ಬರ್ತೀನಿ, ಟೈಮ್ ಆಯ್ತು.
ಹಾ
ಹೋಗಿ ಸ್ವಲ್ಪ ರೆಸ್ಟ್ ತಗೊಂಡು ಬರ್ತೀನಿ. ಸಂಜೆ ಮೇಲೆ ಸಿಗ್ತೀನಿ ನಿಮ್ಗೆ.
ಹಾ ಸರಿ, ಬಾಯ್.
ಬರ್ಲಾ? ಬಾಯ್. ಬರ್ಲೇನ್ರ? ಬಾಯ್.
ಹುಷಾರು.
ಇಲ್ವಾ ನಮ್ದು ಸರ್ ತಿರುಗಿಸಿ.
ನೀನೇ ಆಟ ಆಡ್ತೋಗೋಯಪ್ಪ, ನಡಿ ನಡ್ಯಾಕ ಮನೆ.
ಹೋದ ಈಗ ಒಂದ್ ಹತ್ತತ್ತು ಸಾವಿರ ರೂಪಾಯಿ ಆಡ್ಬಿಡಣ.
ಬೇಡ ಅಣ್ಣ, ಹೇಳದ್ ಮಾತ್ ಕೇಳ್ರಿ ಅಣ್ಣ ಸುಮ್ನೆ.
ಏ ಪ್ಲಸ್ ಆಗುತ್ತೆ ಕಣ, ಪ್ಲಸ್ ಮಾಡ್ಕೋಬಹುದು.
ಏ ಅಣ್ಣ, ಅವ್ರು ಆಡ್ತಾರ ಬಿಡೋಣ,
ಹಾ,
ನಾನೇ ಪ್ಲಸ್ ಮಾಡ್ತೀನಿ ನೋಡು.
ಕಾಲೇಜ್ ಫೀಸ್ ಕಟ್ಟಲ್ರಿ.
ಇಲ್ಲ ಅಣ್ಣ, ನಿಮ್ ಕಾಲೇಜ್ ಫೀಸ್ ಕಟ್ಬಿಡ್ರಿ ಅಣ್ಣ ಫಸ್ಟ್.
ಈಗ ಹತ್ತನ್ನ ಐವತ್ತು, ಐವತ್ತನ್ನ ಒಂದ್ ಲಕ್ಷ ಹಂಗ್ ಮಾಡ್ಕೋತೀನಿ.
ಹಾ,
ಹ್ಮ್
ಫುಲ್ ಎಲ್ಲಾರು ರಾತ್ರಿ ಎಲ್ಲಾ ಜೋರಾಗಿ ಕರೆದು ಎಲ್ಲಾರು ಪಾರ್ಟಿ ಮಾಡ್ಬಿಡೋಣ.
ಹಾ, ಅಂದ್ರೆ ಅಂದ್ರೆ ಮಾಡ್ರಿ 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 ಮಾಡ್ರಿ.
ಅಂದ್ರೆ ಮಾಡ್ರಿ ಬಿಡ್ರಿ, ಆಡ್ರಿ.
ಹತ್ತು ಸಾವಿರ ರೂಪಾಯಿ ಆಡ್ಬಿಡ್ಲಾ?
ಹಾ,
ಆಡ್ರಿ.
ಹತ್ತು ಸಾವಿರ ರೂಪಾಯಿ ಐತೆ, ಗೆದ್ದೆ ಗೆಲ್ತೀವಿ.
ಆಟ ಆಡು.
ಅಯ್ಯೋ ಹೊಟ್ಟೋಯ್ತಲ್ಲೋ. ರಾಶಿ ಮತ್ತೆ ಬರ್ಬೇಕಂತ.
ಸುಮ್ನೆ ಹತ್ತು ಸಾವಿರ ರೂಪಾಯಿ ಇಟ್ಕೊಂಡು ಕಾಲೇಜ್ ಫೀಸ್ ಕಟ್ಟಿದ್ದೆ ಆಗಿತ್ತೈತಾ?
ನಾ ಬರ್ಲಾ? ಏ.
ನೋಡೋಣ ಬನ್ನಿ. ಅವನೇ ಅಲ್ವಾ ಸರ್? ಇಲ್ಲಿ ಏನಾಯ್ತು ಸರ್? ಮಧ್ಯಾಹ್ನ ರಮಿ ಬೇರೆ ಆಡ್ಕೊಂಡು ಕುತ್ಕೊಂಡಿದ್ದ. ಗೌತಮ್, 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 ಏನಪ್ಪ ಏನಾಯ್ತು?
ಏನಾಯ್ತಪ್ಪ?
ಏನಾಯ್ತು?
ಏನಿಲ್ಲ.
ಮತ್ತೆ ಯಾಕೆ ಹಿಂಗ್ ಮಲಗಿದೀಯ? ಏನ್ ಸಮಾಚಾರ?
ಯಾಕೆ ಗೌತು, ಏನಾಯ್ತು? ಏನ್ ಸಮ- ಸಮಸ್ಯೆ ಏನಿದೆ?
ಯಾರೋ ಕುಡಿದು ಏನೇನೋ ಮಾಡ್ಕೊಂಡು.
ಕುಡ್ದಿದ್ದಾನೆ ಸರ್.
ಹೌದು. ಹ, ಯಾಕೆ ಏನಾಯ್ತು?
ಏನಾಯ್ತು? ಏನ್ ಸಮಸ್ಯೆ ಗೌತು?
ರಮ್ಮಿಲೆಲ್ಲ ಸೋತದೆ.
ರಮ್ಮಿಲ್ ಸೋತೋದ?
ನೀವು ಹೇಳಿದ್ ಕೇಳಬೇಕಾಗಿತ್ತು.
ಬೇಡ ಗೌತು,
ನೀವ್ ಹೇಳಿದ್ ಕೇಳ್ಬೇಕಂತ ನಿನಗೆ ಮಧ್ಯಾಹ್ನನೇ ಹೇಳ್ದೆ ತಾನೆ ನಾನು.
ನಿಮ್ಮ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟಿದ್ದಾರೆ ನಿಮ್ಮೆಲ್ಲ ಓದ್ಸೋಕ್ಕೆ. ನೀನು ಒಳ್ಳೆ ಮನ್ತನದಿಂದ ಬಂದಿದ್ಯಾ, ಇವೆಲ್ಲ ಬೇಕಾ?
ಹ್ಮ್.
ದಯವಿಟ್ಟು ಬೇಡ ಇವೆಲ್ಲ. ಏನೇ ಕಷ್ಟ ಇದ್ರು ಹೇಳು, ನಾವು ಸಾಲ್ವ್ ಮಾಡ್ತೀವಿ ನಿಂತಿ. ಬಟ್ ಇನ್ ಮುಂದೆ ಏನ್ ಮಾಡ್ಕೊಂಡಿದ್ದಿ ಈಗ?
ಈಗ ಏನ್ ಮಾಡ್ಕೊಂಡೆ ಹೇಳು?
ಕಾಲೇಜ್ ಫೀಸ್ ಹತ್ತು ಸಾವಿರ ರೂಪಾಯಿ ರಮ್ಮಿಗೆ ಸೋತ್ಬಿಟ್ಟೆ ಸರ್.
ನೋಡು, ಮನೆಯಿಂದ ಫೋನ್ ಮಾಡ್ತಾರೆ, ಫೋನ್ ಎತ್ತಕ್ ರೆಡಿ ಇಲ್ಲ ನೀನು.
ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಮನೆಯಲ್ಲಿ ನಾನು ಕೇಳಿದೆ ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ.
ಹಾ
ಆಯ್ತು, ನಿಂಗೆ ಎಷ್ಟು ತೊಂದರೆ ಇದೆ ಈಗ ಅಮೌಂಟ್ ಒಟ್ಟು?
ಸಾವಿರ ಇದೆ.
ಸರಿ ಸರ್, ನಾವು ಅದೇನೋ ವ್ಯವಸ್ಥೆ ಮಾಡ್ಕೊಳ್ಳೋಣ. ಇನ್ನು ಮುಂದಕ್ಕೆ ದಯವಿಟ್ಟು ನೀನು ಇದೆಲ್ಲ ಬಿಟ್ಬಿಡಪ್ಪ.
ಹಾ ಸರ್.
ಈ ಕುಡಿತ ಚಟ, ರಮ್ಮಿ ಆಡೋದು, ಸೋತೆ ಅಂತ ಬೇಜಾರು ಕುಡಿಯೋದು ದಯವಿಟ್ಟು ಬೇಡ. ನಾನು ಎಲ್ಲ ಯುವಕರಲ್ಲಿ ಕಳಕಳಿಯ ಮನವಿ, ದಯವಿಟ್ಟು ಯಾರು ರಮ್ಮಿ ಸರ್ಕಲ್ಗೆ ಚಟಕ್ಕೆ ಬೀಳ್ಬೇಡಿ ಹಾಗೂ ಕುಡಿತದ ಅಭ್ಯಾಸವನ್ನು ಮಾಡ್ಕೊಳ್ದೇ ಇರಿ. ಇಂದಿನ ಯುವಕರೇ ನಮ್ಮ ದೇಶದ ಮುಂದಿನ ಶಕ್ತಿಗಳು. ದಯವಿಟ್ಟು ಈ ಕೆಟ್ಟ ಚಟಗಳನ್ನ, ಅಭ್ಯಾಸಗಳನ್ನ ಯಾರು ಮಾಡ್ಕೊಳಕ್ ಹೋಗ್ಬೇಡಿ.
ಏ ಅಪ್ಪಿ, ಹೋಗೋ, ಬೈಕ್ ಸ್ಟಾರ್ಟ್ ಮಾಡು, ನಾವು ಬೈಕ್ ಸ್ಟಾರ್ಟ್ ಮಾಡು.
ಅಪ್ಪಿ ಹೋಗಪ್ಪ, ನಿನ್ ಬೈಕ್ ಸ್ಟಾರ್ಟ್ ಮಾಡಪ್ಪ, ನಾವು ಕುಣಿಸ್ತೀವಿ.
ಏ ಹೇಳ ಏ ಹೇಳ ಹತ್ತ.
ಇರು, ಹತ್ತು ಹತ್ತು ಹತ್ತು, ನಿಧಾನ, ಹುಷಾರು.
ಏ ಹುಷಾರು. ಏ ನೀನು ನೀಟಾಗಿ ಗಾಡಿ ಓಡಿಸಪ್ಪ.
ನಿಧಾನ ನೀಟಾಗಿ ಗಾಡಿ ಓಡ್ಸಾರ, ಮನೆ ಹತ್ರ ಬಿಡಪ್ಪ.
ಹಾ, ಮನೆ ಹತ್ರ ಬಿಡು.
ಹಚ್ಚಿ ಸರ್, ಹಚ್ಚಿ ಸರ್.
ಹಾ, ಹತ್ತಿಸ್ತೀನಿ ಬಿಡು. ಕಾಲೇ ಹಾಕ್ತಿ ಹಾಕ್ರಿ, ಕಾಲೇ ಹಾಕ್ತಿ. ಈ ಹುಡುಗರು ಹೇಳಿದ್ ಮಾತು ಕೇಳಲ್ಲ ಸರ್.
ಏನ್ ಮಾಡ್ತೀರಾ ಸರ್, ನಮ್ಮ ಏರಿಯಾದವರು ಬಿಟ್ಕೊಡಕ್ಕಾಗಲ್ಲ.
ನಿಜ.
ಒಳ್ಳೆ ಹುಡುಗ.
ಹಾ, ಹೋಗ.
ಹಾ, ಒಳ್ಳೇದಾಗಪ್ಪ, ಹುಷಾರ ಕರ್ಕೊಂಡು ಹೋಗಪ್ಪ ಅವ್ರ ಮನೆಗೆ.
ಏ ಹುಷಾರಾಗಿ ಕರ್ಕೊಂಡು ಹೋಗಪ್ಪ ಅವ್ರ ಮನೆಗೆ.
ಅಯ್ಯೋ ದೇವ್ರೆ, ಏನ್ ಸರ್ ಇಷ್ಟೊಂದು ಕುಡಿದ್ ಬಿಟ್ಟಿದ್ದಾನೆ.
ಏನ್ ಸರ್ ಏ ಹೇಳಪ್ಪ, ಮಾಡ್ಬೇಡ ಹೇಳ.
ಗೌತು ಎದೋಳಪ್ಪ,
ಅಲ್ಲಿ ನಿಮ್ ಮನೆಯವರೆಲ್ಲ ಬೈತಿರ್ತಾರೆ, ನೀನು ಏನ್ ಹಿಂಗ್ ಮಾಡ್ಬಿಟ್ರೆ ಹೆಂಗ ಗೊತ್ತು?
ಹೇಳಪ್ಪ, ನಿಮ್ಮ ಮನೆಯವರೆಲ್ಲ ಬಂದಿದೆ ಬಾ.
ಹತ್ಕೋ, ಹತ್ತಪ್ಪ.
Very good, very good Gautu, ಹುಷಾರ ಕರ್ಕೊಂಡೋಗಪ್ಪ, ಕರ್ಕೊಂಡ್ ಬರಪ್ಪ, ಬರ್ತೀವಿ ಹಿಂದೆನೆ, ನಾವ್ ಹಿಂದೆನೆ ಬರ್ತೀವಿ, ಹಿಂದೆನೆ ಬರ್ತೀವಿ.
ಈಗ ಹುಷಾರಾಗಿ ಅಲ್ಲಿ ಹುಷಾರ, ಹುಷಾರು.
ಹುಷಾರಪ್ಪ, ಹುಷಾರು. ಸೀದಾ ಕುತ್ಕೋ ಗೌತಮ್, ಸೀದಾ ಕುತ್ಕೋ, ನಾವ್ ಮನೆ ಹತ್ರ ಬರ್ತೀವಿ.
ಸೀದಾ ಕೂತ್ಕೋ.
ಒಳ್ಳೇದಾಗ್ಲಿ, ನಾವ್ ಹಿಂದೆನೆ ಬರ್ತೀವಿ ಮನೆ ಹತ್ರ. Okay sir.